Hi hello ಎಲ್ಲರಿಗೂ ನಮಸ್ಕಾರ. Enjoy and cooking YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಶಿವರಾತ್ರಿ ಹಬ್ಬ ಹಿಂದಿನ ಪುರಾಣ ಏನು ಅಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ನನಗೆ ಗೊತ್ತಿರೋಷ್ಟು ನಾನು ಹೇಳೋಣ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಹೀಗೆ ಶಿವನು ಪಾರ್ವತಿ ದೇವಿನ ಮದುವೆ ಆದ ದಿನ ಅಂತ ಇವತ್ತಿನ ದಿನ, ಶಿವರಾತ್ರಿ ಹಬ್ಬದ ದಿನ. ಸೊ ಇನ್ನೊಂದು ಬಂದ್ಬಿಟ್ಟು ಈ ದೇವತೆಗಳು ಹಾಗೂ ಅಸುರರು ಸಮುದ್ರ ಮಂಥನ ನಡೀತಾ ಇಲ್ಲ, ಆವಾಗ ವಿಷ ಉದ್ಭವ ಆಗುತ್ತಲ್ಲ, ಆವಾಗ ವಿಷ ಶಿವ ಕುಡಿತಾರೆ. ಅದನ್ನು ಇಡೀ ರಾತ್ರಿ ಗಂಟ್ಲೊಳಗಡೆ ಹೋಗದೆ ಇದ್ದಂಗೆ ಪಾರ್ವತಿ ದೇವಿ ತಡೆ ಹಿಡ್ಕೊಂಡಂತೆ, ಸಾರಿ ತಡೆದ್ರಂತೆ. ವಿಷ್ಣು ಮತ್ತು ಬ್ರಹ್ಮ ಏನು ಮಾಡ್ತಾರೆ, ಶಿವನ ಆದಿ ಅಂತ್ಯನ ಹುಡ್ಕಕ್ಕೆ ಹೋದಾಗ ಆವಾಗ ಶಿವ ಲಿಂಗದ ರೂಪದಲ್ಲಿ ಅವರಿಬ್ಬರಿಗೂ ಕಾಣಿಸಿದ್ರಂತೆ. ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳಿಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಮುಡಿಲಿ ತುಂಬಿಸ್ಕೊಳ್ತಾನೆ. ಇದರಿಂದ ವಿಚಲಿತವಾದ ಭಗೀರಥ ಶಿವನ ಹತ್ರ ಹೋಗಿ ಪ್ರಾರ್ಥಿಸ್ತಾನೆ. ಆವಾಗ ಅವನ ಭಕ್ತಿಗೆ ಮೆಚ್ಚಿ ಶಿವ ಏನು ಮಾಡ್ತಾನೆ, ಗಂಗೆನ ಧರೆಗಿಳಿಸುತ್ತಾನೆ. ಇದಿಷ್ಟು ನಾನು ಹೇಳೋದು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ನಾನು ಇವತ್ತು ಬೆಳಿಗ್ಗೆ ರೊಟೀನ್ ಯಾವ ಥರ ಮಾಡಿದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಬೆಳಿಗ್ಗೆನೇ ಎದ್ದು ಬಾಗಿಲಿಗೆ ಅರಿಶಿನ ಕುಂಕುಮ ರಂಗೋಲಿ ಬಿಟ್ಟೆ ಹೊಸ್ಲಿಗೂ. ಹಾಗೆ ನಾನು ಹೂ ಕಿತ್ಕೊಬರೋಕ್ಕೆ ಅಂತ ಅಂದ್ಬಿಟ್ಟು ಹೋದೆ. ಬಟ್ ಹೂ ನನಗೆ ದಾಸವಾಳ ಹೂ ಮೂರೇ ಸಿಕ್ಕಿದ್ದು. ನಿನ್ನೆ ನಾನು ಸೇವಂತಿಗೆ ಹೂನ ತೊಗೊಂಡಿದ್ದೆ ಒಂದು ಮಾರು, ಸೊ ನನಗೆ ಅಲ್ಲೇ ಅಡ್ಜಸ್ಟ್ ಆಗಿಬಿಡ್ತು. ಆಗಿದ್ದರೆ ಫುಲ್ಲು ದಾಸವಾಳ ಹೂ ಎಷ್ಟು ಸಿಗ್ತಿತ್ತು ಅಂತ ಅಂದರೆ ಈಗ ಯಾಕೋ ಬಿಡ್ತಾನೆ ಇಲ್ಲ ದಾಸವಾಳ ಹೂವು. ಹಾಗೆ ದೇವ್ರಿಗೆ ಪೂಜೆ ಮಾಡಬೇಕಾದಾಗ ಹೂ ಇಲ್ಲದೇ ಪೂಜೆ ಮಾಡೋದಾಯ್ತು. ನನಗೆ ಫುಲ್ಲು ಪೂಜೆ ಹೂ ಇದ್ದರೆ ಮಾತ್ರ ನನಗೆ ಪೂಜೆ ಮಾಡೋಕ್ಕೆ ಮನಸ್ಸು ಬರೋದು. ಹಾಗಾಗಿ ನಾನು ನಿನ್ನೆನೇ ತೊಗೊಂಡಿದ್ದೆ ನಾನು ಸೇವಂತಿಗೆ ಹೂನ. ಸೊ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಇವತ್ತೇನು ಅಡುಗೆದೇನು ಚಿಂತೆ ಇರಲಿಲ್ಲ, ಯಾಕಂದರೆ ನಾನು ನಮ್ಮ ಮನೆಯವರಿಬ್ಬರು ಉಪವಾಸ ಇದ್ದರು. ಸೊ ಮಕ್ಕಳಿಗೆ ಮ್ಯಾಗಿ ಮೊಸರನ್ನ ಕೊಟ್ಟರೆ ಆಯಿತು ಅಂತ ಅಂದ್ಬಿಟ್ಟು ಅವರಿಬ್ಬರಿಗೆ ಮ್ಯಾಗಿ ಮೊಸರನ್ನ ಮಾಡಿಟ್ಟಿದ್ದೆ.
ಮಕ್ಕಳು ಬೆಳಿಗ್ಗೆಯಿಂದನೂ ಹೇಳ್ತಿದ್ರು ಇವತ್ತು ರಜೆ ಇತ್ತಲ್ವ, ಸೊ ಕೇರಂ ಬೋರ್ಡ್ ಆಡೋಣ ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಸೊ ಅವ್ರ ಜೊತೆ ಒಂದು ಸ್ವಲ್ಪ ಆಟ ಆಡ್ಬಿಟ್ಟು ಮುಂದಿನ ಕೆಲಸ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಕೇರಂ ಬೋರ್ಡ್ ಆಡಿದೆ. ಹಾಗೆ ಟೈಮ್ ಹೆಂಗೆ ಸ್ಪೆಂಡ್ ಆಯಿತು ಅಂತಲೇ ಗೊತ್ತಾಗಿಲ್ಲ.
ನಾ ವಿಡಿಯೋ ಮಾಡೋ ಟೈಮ್ಗೆ ಕರೆಕ್ಟಾಗಿ ಇವಳು ಬಂದ್ಬಿಡ್ತಾಳೆ ಆಯುಷಾ. ಪ್ಲೀಸ್ ಆಂಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.
Shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಅಧಿಕ ಶುಭಾಶಯಗಳು.
ಒಳ್ಳೇದಾಗ್ಲಿ ಎಲ್ರಿಗೂ, ಒಳ್ಳೇದಾಗ್ಲಿ
ಚೆನ್ನಾಗು ಸೊಸೈಟಿ
ಎಲ್ರಿಗೂ.
ಚೆನ್ನಾಗು
ಧನ್ಯವಾದಗಳು. ಉಮದೆ ಆಯುಷ, ಉಮದೆ ಉಮಾ.
ಉಮಾ.
ಹ್ಞೂ ಮೀಶೋಯಿಂದ ಪಾರ್ಸಲ್ ಬಂತು. ಒಂದ್ಸಲ ಒಳಗೆ ತೋರ್
Three,
ನೋಡಿ, ಈ ಥರ ಲೈಟ್ ತರಿಸ್ಕೊಂಡಿದ್ದೆ ನಾನು, ಸ್ವಲ್ಪ ಅಡುಗೆ ಮನೆಗೆ ಹಾಕೋಣ ಅಂತ ಅಂದ್ಬಿಟ್ಟು. ಅದು ಬಂದಿದೆ ಇವಾಗ.
three,
ನೋಡಿ ಲೈಟ್ ಹೇಗಿದೆ
three, eight.
ಹೇಗಿದೆ ನೋಡಿ. ಇದಕ್ಕೆ ಸ್ವಿಚ್ ಕೊಟ್ಟಿದ್ದಾರೆ. ಇದ್ರ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾನು ಎಲ್ಲ ಕ್ಲೀನ್ ಮಾಡಿ ಲೈಟ್ಸ್ ಎಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ರಾಡಕ್ಟ್ನ ನಾನು ತರಿಸ್ತಾ ಇದ್ದೀನಿ. ಅರ್ಧ ಬಂದಿದೆ, ಇನ್ನೂ ಅರ್ಧ ಬಂದಿಲ್ಲ. ಫುಲ್ಲೆಲ್ಲ ಬಂದಮೇಲೆ ನಿಮಗೆ ಪ್ರಾಡಕ್ಟ್ನ ರಿವ್ಯೂ ಮಾಡ್ತೀನಿ, ಓಕೆನಾ?
ಈ ಲೈಟ್ಸ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು, ತುಂಬ ಅಟ್ರಾಕ್ಟಿವ್ ಆಗಿದೆ ಈ ಲೈಟು, ನಂಗೆ ತುಂಬಾ ಇಷ್ಟ ಆಯಿತು. ಸೊ ನಾವು ಈವ್ನಿಂಗ್ ಆಯಿತು, ದೇವಸ್ಥಾನಕ್ಕೆಲ್ಲ ಹೋಗಿ. ಸೊ ಇವತ್ತು ಈವ್ನಿಂಗಲ್ಲಿ ಮಹಾಶಿವರಾತ್ರಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು, ಮಕ್ಕಳು, ಹಸ್ಬೆಂಡೆಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ದೇವಸ್ಥಾನದಲ್ಲಿ ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ ಒಂಬತ್ತು ದೇವರುಗಳು ಈ ದೇವಸ್ಥಾನದಲ್ಲೇ ಇದೆ. ಶಿವನ ದೇವಸ್ಥಾನ ಆಗಿರ್ಬೋದು, ಶನಿಮಹಾತ್ಮ, ಆಂಜನೇಯ ಸ್ವಾಮಿ ದೇವಸ್ಥಾನ, ಸತ್ಯನಾರಾಯಣ, ಗುರು ದತ್ತಾತ್ರೇಯ ಹಾಗೂ ಮಾರಿಕಾಂಬ. ಇಲ್ಲಿರೋ ರಂಗೋಲಿಗಳಂತೂ ನನಗಂತೂ ಸಖತ್ ಇಷ್ಟ ಆಗ್ಬಿಟ್ವು. ಹಾಗೆ ಮನೆಗೆ ಬಂದು ನಮ್ಮ ಮನೆಯವರೆಲ್ಲ ಈರುಳ್ಳಿ ಬಜ್ಜಿ ಮಾಡಿದ್ರು. ಸೊ ನಾನು ತೋಸಿದ ಮಂಡಕ್ಕಿ ಮಾಡೋಣ ಅಂತ ಅಂದ್ಬಿಟ್ಟು ಮಂಡಕ್ಕಿನ ತೋರಿಸಿಟ್ಕೋತಾ ಇದ್ದೀನಿ. ಹಾಗೆ ನಾನು ಕಡಲೆ ಪಪ್ಪನ ರುಬ್ಬಿಟ್ಕೊಂಡಿದ್ದೀನಿ ನೋಡಿ ಈ ಥರ. ಒಂದು ಕಡಾಯಿಗೆ ಎಣ್ಣೆ ಹಾಕಿ ಸಾಸಿವೆ ಸಾಸಿವೆ ಎಲ್ಲ ಸಿಡಿದಾದ್ಮೇಲೆ ಕರಿಬೇವು ಹಾಕೋತಾ ಇದ್ದೀನಿ.
ಹಾಕೋತಾ ಇದ್ದೀನಿ.
ಹಾಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಸಣ್ಣ ಸಣ್ಣದಾಗಿ ಈರುಳ್ಳಿನ ಹೆಚ್ಚಿ ಹಾಕೋತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ ಹೆಚ್ಚಾಕೊಂಡು. ಇದಾದಮೇಲೆ ನಾನು ಟೊಮೊಟೊನೂ ಹಾಕೋತಾ ಇದ್ದೀನಿ. ಅದನ್ನು ಒಂದೂವರೆ ಟೊಮೊಟೊ ತೊಗೊಂಡಿದ್ದೀನಿ, ತೊಗೊಂಡು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಐದು ಬೇಯ ಗಂಟೆ ಬಿಟ್ಟರೆ ಆಯಿತು, ಗೊಜ್ಜು ರೆಡಿ ಆಗಿರುತ್ತೆ. ಇದಕ್ಕೆ ನಾನು ಮಂಡಕ್ಕಿನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನ್ ಕಡಲೆ ಹಿಟ್ಟನ್ನ ಹಾಕಿ ಫಸ್ಟ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ನಾನು ಎರಡು ಸ್ಪೂನ್ನ ಕಡಲೆ ಹಿಟ್ಟನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಕಡಲೆ ಹಿಟ್ಟು ಅಂತ ಅಂದರೆ ನಾನು ಕಡಲೆ ಪಪ್ಪನ ರುಬ್ಕೊಂಡಿದ್ದೆನಲ್ಲ ಆ ಹಿಟ್ಟು ಆ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಕಸ್ ಇದನ್ನು ತೋಸಿದ ಮಂಡಕ್ಕಿ ಅಂತ ಅಂತಾರೆ. ನಾನು ಕಸ್ಟರ್ಡ್ ಪೌಡ್ರ್ ಹಾಕಿ ಫ್ರೂಟ್ ಸಲಾಡ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಒಂದು ಕಪ್ ಆಗೋಷ್ಟು ಚಿಕ್ಕು ತಗೊ ಹಣ್ಣು ತೊಗೊಂಡಿದ್ದೀನಿ. ಹಾಗೆ ಆರೆಂಜ್ ಒಂದು ಕಪ್ಪು, ಕಲ್ಲಂಗಡಿ ಹಣ್ಣು ಒಂದು ಕಪ್ಪು, ಆ್ಯಪಲ್ ಒಂದು ಕಪ್ಪು, ಹಾಗೆ ದ್ರಾಕ್ಷಿ ಒಂದು ಕಪ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈ ಥರ. ಇದಂತೂ ಸಖತ್ ಟೇಸ್ಟಿಯಾಗಿತ್ತು. ಹಾಗೆ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಬೆಳಗ್ಗೆಯಿಂದ ಸಾಯಂಕಾಲ ಉಪವಾಸ ಇರ್ತೀವಲ್ಲ, ಸೊ ನಾವು ರಾತ್ರಿ ಊಟಕ್ಕೆ ನಾವು ಈ ಥರ ಮಾಡ್ಕೊಂಡು ತಿಂತೀವಿ. ಪ್ರತಿ ವರ್ಷನೂ ನಾವು ಇದೇ ಥರ ಮಾಡ್ಕೊಳ್ಳೋದು. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹಾಕಿ. ಹಾಗೆ ಇದನ್ನು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನನಗೆ ಟೇಸ್ಟ್ ಹೆಂಗಿತ್ತು ಅಂತಲೂ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನಿಮ್ಮ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಗೆ ಏನಾದರೂ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ತುಂಬ ತುಂಬ ತುಂಬಾ ಖುಷಿ ಆಗುತ್ತೆ. ಸೊ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾರಿ. ನಾನು ನಿಮ್ಮ ನಂದಿನಿ. ನಾನು ಇದೇ ಥರ ನಿಮಗೋಸ್ಕರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದನ್ನು ನನಗೆ ಸಪೋರ್ಟ್ ಮಾಡಿ. Thank you, thank you so much.